ಚನ್ನಪಟ್ಟಣವನ್ನು ಬದಲಾವಣೆ ಮಾಡಬೇಕು. ಈಗ ಮುನ್ಸಿಪಾಲ್ಟಿ ಆಫೀಸ್ ನೋಡಿದ್ದೀರಿ, ತಾಲೂಕು ಆಫೀಸ್ ನೋಡಿದ್ದೀರಿ, ಆಸ್ಪತ್ರೆ ನೋಡಿದ್ದೀರಿ, ಸ್ಮಶಾನದ ವಿಚಾರ ಎಲ್ಲ ಕೇಳಿದ್ದೀರಿ. ಪಾಪ ಬಡವ್ರಿಗೆ ಸೈಟೇ ಹಂಚಿಲ್ಲ ಇಲ್ಲಿ. ಯಾಕಾಗ್ಲಿಲ್ವೋ ನನಗೆ ಇನ್ನು ಅರ್ಥ ಆಗ್ತಾ ಇಲ್ಲ. ಏನು ಆ ಕಾಲಕ್ಕೆ ತಕ್ಕಂತೆ ಏನು ಬೇಕಾದ್ರೂ ಜಮೀನ ಖರೀದಿ ಮಾಡಿ ಎಲ್ಲ ಬಡವ್ರಿಗೆ ಸೈಟ್ ಕೊಡಬೇಕಾಗಿತ್ತು, ಮನೆ ಕಟ್ಕೊಳಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಮುಂದಕ್ಕೂ ಒಂದು ನೆಕ್ಸ್ಟ್ ಇದೆ, ಭಾಳ ಬೀಡಿ ಕಾರ್ಮಿಕರೆಲ್ಲ ಇದ್ದಾರೆ, ಅದು ಕೂಡ ಏನೋ ಪ್ರಯತ್ನ ನಡೆದಂಗೆ ಕಾಣಲಿಲ್ಲ. ಪಾಪ ಎಲ್ಲ ಹೆಣ್ಮಕ್ಳು ನೋಡಿ, ಗ್ರಾಮೀಣ ಪ್ರದೇಶ ಹೆಣ್ಮಕ್ಳಿಗೆ ಅಟ್ಲೀಸ್ಟು ಎಂಡಾರ್ಸ್ಮೆಂಟ್ ಈಸ್ಕೊಳ್ಳೋಷ್ಟು ತಾಳ್ಮೆ ಇರುತ್ತೆ. ಈಗ ಎಂಡಾರ್ಸ್ಮೆಂಟ್ ಈಸ್ಕೊಳ್ಳದೆ ನನಗೆ ಡೈರೆಕ್ಟ್ ಎಲ್ಲ ಅರ್ಜಿ ಕೊಟ್ಟಿದ್ದಾರೆ. ಅಂದ್ರೆ ಅವರ ನೋವು, ಅವರ ದುಗ್ಗುಣ ಎಷ್ಟಿದೆ ಅಂತೇಳಿ ಇದರಿಂದ ಅರ್ಥ ಆಗ್ತದೆ. ಇದಕ್ಕೆ ನಾನು ಉತ್ತರ ಕೊಡ್ಬೇಕಂತಿಲ್ಲ, ಮತದಾರರೇ, ಲೀಡರ್ಗಳೇ ಇದನ್ನ ಅರ್ಥ ಮಾಡ್ಕೋಬೇಕು. ಸೊ ನಾವು ಒಂದು ಅವಕಾಶ ನಮಗೆ ಇವ್ರಿಗೆ ಸೇವೆ ಮಾಡೋಕೆ ಒಂದು ಅವಕಾಶ. ನಾನು ಅಧಿಕಾರದಲ್ಲಿದ್ದೀನಿ, ಇದು ನನ್ನ ಕಾನ್ಸೆಪ್ಟ್ ಇದೆ. ಏನು ನಾನು ಈ ಪದ್ಧತಿ ಏನಿದೆಯಲ್ಲ, ಇದು ನನ್ನೊಂದು ವಿಶೇಷವಾದಂಥ ಒಂದು ಪದ್ಧತಿ. ಈ ಪದ್ಧತಿ ನನಗೆ ಯಾರೇನು ಹೇಳ್ಕೊಟ್ಟಿಲ್ಲ. ನನ್ನ ರಾಜಕಾರಣದ ಅನುಭವದ ಮೇಲೆ ಜನರ ಸಮಸ್ಯೆಯನ್ನ ಯಾವ ರೀತಿ ಗುರುತಿಸ್ಬೇಕು, ಯಾವ ರೀತಿ ಒಬ್ಬ ಪ್ರತಿನಿಧಿಯಾದವನು ಸಹಾಯ ಮಾಡಬೇಕು ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಈ ಒಂದು ಪದ್ಧತಿಯನ್ನ ಜನರಿಗೆ ಸೇವೆಯನ್ನ ಮಾಡಿ ಸರ್ಕಾರನೇ ಅವ್ರ ಮನೆ ಬಾಗಿಲು ಹೋಗ್ಬೇಕು ಅಂತೇಳಿ ಪ್ರಯತ್ನ ಮಾಡಿದ್ದೀನಿ. ಹಿಂದೆ ಒಂದು ಸರ್ಕಾರ ಇತ್ತು, ನಾನು ಹೆಸರು ಹೇಳಕ್ ಹೋಗಲ್ಲ. ಓಲ್ಡ್ ಹಿಂಗೆ ಅರ್ಜಿ ಇಸ್ಕೊಂಡು ಓಲ್ಡ್ ಏಜ್ ಪೆನ್ಷನ್ಗೆ 500 ರೂಪಾಯಿ ಫಿಕ್ಸ್ ಮಾಡಿದ್ರು ಕನಕಪುರದಲ್ಲಿ. ಹಿಂದೆ ಕನಕಪುರದಲ್ಲಿ ಒಬ್ರು ಮುಖ್ಯಮಂತ್ರಿ ಆಗಿದ್ದಾರೆ, ನಾನು ಯಾರು ಅಂತ ಹೇಳಕ್ ಹೋಗಲ್ಲ. ಆಗ ನಾನು ಇದೇ ರೀತಿ ಪೆನ್ಷನ್ದು ಪ್ರತಿ ಮನೆ ಮನೆಗೂ ಕಳ್ಸಿಸ್ಬಿಟ್ಟು ಮಾಡಿಸ್ತೀನಿ. ಸುಮಾರು 13,000 ಜನಕ್ಕೆ ಪೆನ್ಷನ್ 1 ರೂಪಾಯಿ ಒಬ್ರು ಕುಡುಕಿಲ್ದಂಗೆ ನಾನೇ ಈ ರೀತಿ ಅದಾಲತ್ ಟೈಮ್ ಮಾಡಿದ್ವಿ. ಸೊ ಎಲ್ಲ ಸೈಟು ಅಷ್ಟೇ ಕನಕಪುರದಲ್ಲಿ ಪ್ರತಿ ವಾರ್ಡಲ್ಲೂ ಕೂತ್ಕೊಂಡು ನಾನೇ ಅರ್ಜಿ ತಗೊಂಡು ಅವ್ರ ಗಂಡ ಹೆಂಡತಿ ಇಬ್ಬರನ್ನು ಕರೆಸಿ ಸಭೆಯಲ್ಲಿ ನಿಲ್ಲಿಸಿ 3 ತಿಂಗಳು ಹಂಚಿದ್ದೀನಿ ಸೈಟ್ನ. 3 ತಿಂಗಳು, 1 ತಿಂಗಳಲ್ಲ, 3 ತಿಂಗಳು ಹಂಚಿದ್ದೀನಿ. ಸೊ ಎಲ್ಲೂ ನಮಗೆ ಸಮಸ್ಯೆ ಏನು ಬಗೆ ತೊಂದರೆ ಆಗಲಿಲ್ಲ.
ಇನ್ನ ಬೇಕಾದಷ್ಟು ಮಾಡೋದಿದೆ, ನಾನಿಲ್ಲ ಅಂತ ಹೇಳೋದು. ಅದಕ್ಕೆ ಈಗ ಈ ಒಂದು ಚನ್ನಪಟ್ಟಣ ಬರಡು ನಾಡು ಆಗಬಾರ್ದು, ನನ್ನ ಅಧಿಕಾರ ಸರಿಯಾದ ರೀತಿಯಲ್ಲಿ ಜನಕ್ಕೆ ಅನುಕೂಲ ಆಗಬೇಕು. ಆ ದೃಷ್ಟಿಯಿಂದ ಇವತ್ತು ನಾನು ಇಲ್ಲಿಗೆ ಬಂದು ಇವತ್ತು ಸಾಯಂಕಾಲ ಕೂಡ ನನಗೆ ಇನ್ನೊಂದು 15 ವಾರ್ಡ್ ಇದೆ, ಅಲ್ಲೆಲ್ಲ ಕೂಡ ಭೇಟಿ ಮಾಡ್ತೇನೆ, ಅವ್ರ ಸಮಸ್ಯೆ ಕೂಡ ಕೇಳ್ತೇನೆ.